ಹಾಡು ಹಾಡು ಒಂದು ಹಾಡು ಹಾಡು. ಹಾಡದಿದ್ದರೆ ನನ್ನ ಹಾಡು ಕೇಳು. ಉಸಿರಿ ಕಟ್ಟು ಹಾಡುವೆ ಈ ಹಾಡು. ಈ ಉಸಿರು ನಿಂತರೆ ನಿನಗೆ ನಷ್ಟ ನೋಡು. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು. ಒಂದೇ ಕಾಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು, ಬೇರೆ ಎಂದರೆ ಅರ್ಥ ಏನು. ಹಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ, ಚಂದಿರನನ್ನು ಚಂದಿರನನ್ನು ಅಂಜಿಕೆ ಏನು ಅಳಕಿನ್ನೇನು ಕೇಳೆ ಕೋಗಿಲೆ. ನನ್ನ ಕೊರಳಿನಲ್ಲಿ ನಿನ್ನ ಹೆಸರೇ ಕೊನೆಯ ಮಾತು, ಕೊನೆಯ ನಾದ, ಕೊನೆಯ ವೇದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಅಲ್ಲ ಇನ್ನು ನೀನೇ ನಾನು ನಾನೇ ನೀನು. ಎಂತು ಎತ್ತು ಎಂತು ಬಂತು ಕಾಣೆ ನಾನು. ಒಂದೇ ಧೈರ್ಯ ಒಂದೇ ಹುರುಪು ಹಾಡೋ ಹಂಬಲ ತಂದೆ ನೀನು. ಕೋಟಿ ಕೋಗಿಲೆ ಬಂದೇ ಉಸಿರಿನಲ್ಲಿ ಪ್ರೀತಿ ಮಾಡು ಬೇಡು ಅಂದಿದೆ ಅಂದಿದೆ ಹಾಡಿದೆ ಹೆಣ್ಣಿದೆ ಅಂತರಂಗದ ಸತ್ಯಾದ್ರಿ ಮಡಿಲಲ್ಲಿ ನೂರು ನವಿಲಾಗಿ ಹೃದಯ ಹಾಡಿದೆ ಹಾಡಿದೆ ಕುಣಿದಿದೆ ಕುಣಿದಿದೆ ಕಾದಿದೆ ಕಾದಿದೆ ಪ್ರೀತಿ ನೀಡಲು ಒಂದೇ ಉಸಿರಲ್ಲಿ ನಿಂತಿದೆ ನಿಂತಿದೆ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು. ಒಂದೇ ಕಾಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು, ಬೇರೆ ಎಂದರೆ ಅರ್ಥ ಏನು. ಹಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ, ಚಂದಿರನನ್ನು ಚಂದಿರನನ್ನು ಅಂಜಿಕೆ ಏನು ಅಳಿಕಿನ್ನೇನು ಕೇಳೆ ಕೋಗಿಲೆ. ನನ್ನ ಕೊರಳಿನಲ್ಲಿ ನಿನ್ನ ಹೆಸರು ಕೊನೆಯ ಮಾತು ಕೊನೆಯ ನಾದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ.
ನನ್ನ ಈ ಸಿಂಪಲ್ ಸಾಂಗ್ ಇಷ್ಟ ಆದಲ್ಲಿ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ನೀವು ಹೇಗೆ ಬಂದಿದೆ ಅಂತ ನನಗೆ ತಿಳಿಸ್ಬೋದು. ನೀವು ಇಷ್ಟಪಡ್ತಿದ್ರೆ ನಾನು ಪೂರ್ತಿ ಹಾಡ್ತೀನಿ ಫ್ರೆಂಡ್ಸ್. ಇನ್ನೂ ನನಗೆ ಅನ್ನಿಸ್ತಾ ಇದೆ ಅಷ್ಟು ಇಷ್ಟ ಆಗ್ತಿಲ್ಲನೋ ಅಂತ. ಅದಕ್ಕೆ ಸ್ವಲ್ಪ ಹಾಫ್ ಹಾಫ್ ಹಾಕಿ ಹಾಡ್ತಾ ಇದ್ದೀನಿ, ಅರ್ಧ ಅರ್ಧ ಹಾಡ್ತಾ ಇದ್ದೀನಿ. ನೀವು ನನಗೆ ಪ್ರೋತ್ಸಾಹಿಸಿದ್ರೆ ಅಂದರೆ ನಾನು ಇನ್ನೂ ಫುಲ್ಲು ಪ್ರಿಪೇರ್ ಆಗ್ತೀನಿ. ಇಷ್ಟಪಡ್ತಾ ಇದ್ದಾರಲ್ಲೇ ನನ್ನ ಸಾಂಗು ಕೂಡ ಇಷ್ಟಪಡ್ತಾ ಇದ್ದಾರೆ ಅಂತ ನನಗೂ ಸ್ವಲ್ಪ ಖುಷಿ ಆಗುತ್ತೆ. ಇವಾಗ ನೀವು ಇಷ್ಟಪಡ್ತಾ ಇದ್ದರೆ ನಾನು ಫುಲ್ ಅಂದರೆ ಫುಲ್ ಪ್ರಿಪೇರ್ ಆಗಿ ಹಾಡ್ತೀನಿ. ಹಾಗೆ ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ ಎಲ್ಲಿ ಏನಾಗ್ತಾ ಇದೆ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಯಾವ ಥರ ಏನು ರಾಂಗ್ ಹೋಗ್ತಾ ಇದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಬೋದು. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ನೀವು ಇಷ್ಟಪಟ್ಟರೆ ನಾನು ಇನ್ನೂ ಚೆನ್ನಾಗಿರೋ ಸಾಂಗ್ ಚಾಯ್ಸ್ ಮಾಡಿ ಮತ್ತೆ ಬರ್ತೀನಿ. ನಾಳೆ ಸಿಗೋಣ ಫ್ರೆಂಡ್ಸ್ ಇನ್ನೊಂದು ವೀಡಿಯೋದೊಂದಿಗೆ. ಪ್ಲೀಸ್ ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್.